Davanagere ಜಿಲ್ಲೆಯ ದೊಡ್ಡಬಾತಿ ಗ್ರಾಮದಲ್ಲಿ ಹಜರತ್ ಸೈಯದ್ ಚಮನ್ ಶಾ ವಾಲಿ ಚಿಸ್ತಿ ರೆಹಮತುಲ್ಲಾ ಅಲೆ ಇವರ 363ರ ಗಂಧ ಕಾರ್ಯಕ್ರಮವನ್ನ ದೊಡ್ಡಬಾತಿ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭವ್ಯ ಮೆರವಣಿಗೆ ಮುಖಾಂತರ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರಿಂದ ಬಹಳ ಅದ್ಧೂರಿಯಾಗಿ ಮೆರವಣಿಗೆಯ ಮುಖಾಂತರ ದರ್ಗಾಕ್ಕೆ ಬಂತು. ನಂತರ ಗಂಧದ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಯಶಸ್ವಿಗೊಳಿಸಲಾಯಿತು. ವರದಿ SM Zakir, AB News Kannada, Harihara. Bureau chief, Davanagere.
Davanagere Hazrat Syed Chaman Shah Wali ದರ್ಗಾದು 363 ವರ್ಷ ಈ ಉರುಸವನ್ನು ಮಾಡ್ತಿದ್ದೀವಿ. ಎಲ್ಲ ಪಕ್ಕದ ಹಳ್ಳಿ ಮತ್ತು ದಾವಣಗೆರೆ, ಹರಿಹರ ಅನೇಕ ಜನ ಬರ್ತಾರೆ. ಇಲ್ಲಿ ಭಕ್ತರು ಬಹಳ ಜನ, ಲಕ್ಷಾಂತರ ಜನ ಬರ್ತಾರೆ. ಇಲ್ಲಿವರೆಗೆ ಹಜರತ್ ಸೈಯದ್ ಚಮನ್ ಶಾ ವಲಿ ದರ್ಗಾಕ್ಕೆ ಏನ್ ಬಿಡ್ಕೊಂಡಾರೆ ಅದು ಎಲ್ಲ ಪೂರ್ಣ ಆಗೈತಿ. ಮತ್ತು ಇಲ್ಲಿ ಎಲ್ಲ ಹಿಂದೂ, ಮುಸ್ಲಿಮು, ಸಿಖ್, ಈಸಾಯಿ ಭೇದ ಭಾವನೆ ಏನೂ ಇಲ್ಲ. ಇಲ್ಲಿ ತನಕನ ಒಂದು ಘಟನೆ ಏನೂ ಆಗಿಲ್ಲ ಅಂತ ಮುಂದೂ ಆಗಲ್ಲ. ಈ ಭಕ್ತರು ಈ ನಮ್ಮ ಹಜರತ್ ಸೈಯದ್ ಚಮನ್ ಶಾ ವಲಿ ದರ್ಗಾ ಏನಂದ್ರೆ ಎಲ್ಲ ತರದ್ದು ವಾಸಿ ಆಗಿದ್ದಾರೆ, ಗುಣಪಟ್ಟ ಆಗಿದ್ದಾರೆ. ಅಂದ್ರೆ ಅದ್ರ ಭಕ್ತಿಯಿಂದ ನಡ್ಕೊಂಡ್ ಹೆಂಗ್ ನಡಿತೀವಿ ನಾವು, ಅದ್ರ ಪ್ರಕಾರ ಆ ಭಗವಂತನು ಕೇಳ್ತಾನೆ, ಇಂಥ ದೇವರು ಕೇಳ್ತಾರೆ ಅಂತ ನಮ್ಮ ಗುರುಗಳು. ನಮ್ಮ ದಾವಣಗೆರೆ ಜಿಲ್ಲೆ, ಡಿಸ್ಟಿಕ್ ದಾವಣಗೆರೆಗೆ ಮೊದಲನೇ ಶಹಿನ್ಶಾ ಗುರುಗಳು ಹಜರತ್ ಸೈಯದ್ ಚಿಷ್ಟಿಯಾ ಚಮನ್ ಶಾ ವಲಿ ದರ್ಗಾಕ್ಕೆ ಎಲ್ಲರೂ ಬರ್ತಾರೆ, ಅನೇಕ ಜನ ಬರ್ತಾರೆ. ನೋಡ್ತಿದ್ದೀರಿ, ಹಲ್ವಾರು ವರ್ಷ ಹಿಂದೂ ಮುಸ್ಲಿಂ ಎಲ್ಲಾರು ಸೇರಿ ಇಲ್ಲಿ ಮಾಡ್ತೀವಿ. ಬಹಳ ಉತ್ತಮದಿಂದ ಮಾಡ್ತೀವಿ. ನಮ್ಮ ಹೆಸರು
ನಮ್ಮ ದಾವಣಗೆರೆ ಜನತೆಗೆ ನಮ್ಮ ಚಮನ್ ಶಾವಲಿ ಬಾಬಾ ಅವರ ದರ್ಗಾದ ಎಲ್ಲರಿಗೂ ಶುಭಾಶಯಗಳು. ಇದು 363ನೇ ಗಾದಿಯ ಉರುಸ್ ನಡೀತಿದೆ. ಇಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಹಬ್ಬ ಇದು. ಇದು ಏನಂದ್ರೆ ಎಲ್ಲರಿಗೂ ಐತಲ್ಲ ಸಮಾನವಾಗಿ ಎಲ್ಲ ಎಲ್ಲ ಸೇರಿ ಮಾಡುವಂತ ಹಬ್ಬ ಇದು. ನಮ್ಮ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಬ್ಬ. ಎಲ್ಲರಿಗೂ ಶುಭಾಶಯಗಳು. ನಮ್ಮ ಹೆಸರು ಸುಹೇಲ್ ಅಂತ.